ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ಜಯ ಏಕಾದಶಿ ಇನ್ನೂ ಸ್ವಲ್ಪ ಮಾಹಿತಿಯನ್ನು ಹೇಳ್ತೀನಿ ಈ ವಿಡಿಯೋದಲ್ಲಿ. ಈ ಜಯ ಏಕಾದಶಿ ದಿವಸ ಏನು ಪರಿಹಾರಗಳನ್ನು ಮಾಡಿದರೆ ನಾವು ತೊಂದರೆಯಿಂದ ಮುಕ್ತಿಯನ್ನು ಪಡಿಬೋದು ಅನ್ನೋದನ್ನು ಹೇಳ್ತೀನಿ ನೋಡ್ರಿ. ಪ್ರತಿ ತಿಂಗಳು ಕೂಡ ಏಕಾದಶಿ ಇರುತ್ತೆ. ಮತ್ತು ಈ ಒಂದು ಜಯ ಏಕಾದಶಿ ದಿವಸ ನಾವು ಏನು ಮಾಡಬೇಕು ಅನ್ನೋದನ್ನು, ತೊಂದರೆಗಳಿಂದ ಮುಕ್ತಿಯನ್ನು ಪಡೆಯಲು ನಾವೇನು ಮಾಡೋದು ಅನ್ನೋದನ್ನು ನೋಡೋಣ. ಈ ಒಂದು ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಜಯ ಏಕಾದಶಿ ಅಂತ ಕರಿತೀವಿ. ಈ ವರ್ಷ ನೋಡ್ರಿ, ಇದು ಫೆಬ್ರವರಿ ಎಂಟನೇ ತಾರೀಕು ಇರೋದ್ರಿಂದ ಇದು ಒಂದು ಪವಿತ್ರ ದಿನ ಅಂತಲೇ ಹೇಳ್ಬೋದು. ಭಕ್ತರು ಏನಪ್ಪ ಅಂತಂದ್ರೆ ಉಪವಾಸವನ್ನು ಆಚರಿಸಿ ವಿಷ್ಣು ಮತ್ತು ಲಕ್ಷ್ಮಿಯನ್ನು ಪೂಜೆ ಮಾಡ್ತಾರೆ. ಭಕ್ತಿಯಿಂದ ಪೂಜಿಸೋದ್ರಿಂದ ಯಶಸ್ಸು ಮತ್ತು ಸಮೃದ್ಧಿ ದೊರೆಯುತ್ತೆ ಅಂತ ಒಂದು ನಂಬಿಕೆ ನೋಡ್ರಿ. ಪ್ರತಿ ತಿಂಗಳು ಕೂಡ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದ ಟೈಮಲ್ಲಿ ಏಕಾದಶಿ ತಿಥಿ ಬರ್ತೈತಿ. ಈ ಟೈಮಲ್ಲಿ ಉಪವಾಸವನ್ನು ಆಚರಣೆ ಮಾಡುವಂಥದ್ದು. ಈ ದಿನ ನೋಡ್ರಿ ವಿಷ್ಣು ಮತ್ತು ಲಕ್ಷ್ಮಿಗೆ ನಾವು ಒಳ್ಳೆಯ ಒಂದು ಆದ್ಯತೆಯನ್ನು ಕೊಟ್ಟು ಪೂಜೆಯನ್ನು ಮಾಡುವಂಥದ್ದು. ಮಾಘ ಮಾಸದ ಈ ಒಂದು ಏಕಾದಶಿ ತಿಥಿಯನ್ನು ಜಯ ಏಕಾದಶಿ ಅಂತ ಕರಿತೀವಿ. ಪ್ರತಿ ಏಕಾದಶಿಗೂ ಒಂದೊಂದು ಹೆಸರು ಇರ್ತೈತೆ ನೋಡ್ರಿ. ಧಾರ್ಮಿಕ ನಂಬಿಕೆ ಪ್ರಕಾರ ಏನಪ್ಪ ಅಂತಂದ್ರೆ ಭಗವಾನ್ ಶ್ರೀಹರಿ ಏನಂದ್ರೆ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಯನ್ನು ನಾವು ಪೂಜೆ ಮಾಡೋದ್ರಿಂದ ಎಲ್ಲ ಕೆಲಸಗಳಲ್ಲಿ ಕೂಡ ನಮಗೆ ಯಶಸ್ಸು ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಈ ಒಂದು ಇದ್ರ ಪ್ರಕಾರ ಯಾವಾಗಿದೆ, ಅದ್ರ ಮಹತ್ವ ಏನು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ಹೇಳೀನಿ. ಬಟ್ ಏನು ಕೆಲವ್ರು ನೋಡಿಲ್ಲ ಅಂತ ಅಂದ್ಕೊಂಡ್ರೆ ಇನ್ನೊಂದು ಸರಿ ಹೇಳೋದಾತಂದ್ರೆ ಈ ಏಕಾದಶಿ ತಿಥಿ ಪ್ರಾರಂಭ ಆಗೋದು ನೋಡ್ರಿ ಫೆಬ್ರವರಿ ಏಳನೇ ತಾರೀಕು ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಆಮೇಲೆ ಫೆಬ್ರವರಿ ಎಂಟನೇ ತಾರೀಕು ಶನಿವಾರ ರಾತ್ರಿ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಇದು ಕೊನೆಗೊಳ್ಳುತ್ತೆ. ನಾವು ಉದಯ ತಿಥಿ ಪ್ರಕಾರನ ಆಚರಣೆ ಮಾಡೋದ್ರಿಂದ ಎಂಟನೇ ತಾರೀಕು ಇದನ್ನು ಆಚರಣೆಯನ್ನು ಮಾಡುವಂಥದ್ದು ಫೆಬ್ರವರಿ ಎಂಟನೇ ತಾರೀಕು. ಈ ಬಾರಿ ಜಯ ಏಕಾದಶಿಯ ಒಂದು ಉಪವಾಸ ವ್ರತವನ್ನು ಆಚರಣೆಯನ್ನು ಮಾಡುವಂಥದ್ದು ನೋಡ್ರಿ. ಇವತ್ತು ತಾರೀಕು ಏಳಲ್ವ, ಇವತ್ತು ರಾತ್ರಿ ಶುರು ಆಗುತ್ತೆ, ನಾಳೆಗೆ ಆಚರಣೆ ಮಾಡುವಂಥದ್ದು ಇದು ನೋಡ್ರಿ. ಮತ್ತು ಶನಿವಾರ ಮುಗಿತೈತಿ. ಆ ನಂತರ ಅದರ ಮಾರನೇ ದಿವಸ ಪಾರಣೆ ಸಮಯ ದ್ವಾದಶಿ ಇರುತ್ತೆ. ಆವಾಗ ಪಾರಣೆ ಸಮಯ ಅದನ್ನು ಕೂಡ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ಒಂದು ಜಯ ಏಕಾದಶಿ ದಿವಸ ಏನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ಸಿಂಪಲ್ ನೋಡ್ರಿ. ವಿಷ್ಣು ಮತ್ತು ತಾಯಿ ಲಕ್ಷ್ಮೀ ದೇವಿಯ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ ನಾವು ನಾವು ಪ್ರತಿನಿತ್ಯ ಯಾವ ಥರ ಪೂಜೆ ಮಾಡ್ತೀವೋ ಆ ಥರ ವಿಧಿವಿಧಾನಗಳ ಪ್ರಕಾರ ಪೂಜೆಯನ್ನು ಮಾಡಿರಿ. ಮತ್ತು ಇದರೊಂದಿಗೆ ವಿಷ್ಣು ಚಾಲೀಸನ್ನು ಪಠಣೆಯನ್ನು ಮಾಡುವಂಥದ್ದು. ಮತ್ತು ಧಾರ್ಮಿಕ ನಂಬಿಕೆ ಪ್ರಕಾರ ಹೀಗೆ ಮಾಡೋದ್ರಿಂದ ಏನಂದರೆ ಆ ವ್ಯಕ್ತಿಗೆ ವಿಷ್ಣುವಿನ ಆಶೀರ್ವಾದ ಸಿಗುತ್ತೆ. ಅಲ್ಲದೇ ಆರ್ಥಿಕ ಲಾಭದ ಏ ಸಾಧ್ಯತೆ ಕೂಡ ಇರುತ್ತೆ. ಏನಾದರೂ ಅವರಿಗೆ ತೊಂದರೆ ಇದ್ದರೆ ಅದು ಬೇಗ ಪರಿಹಾರ ಆಗುತ್ತೆ ನೋಡಿರಿ. ಮತ್ತು ಅದರ ಜೊತೆಗೆ ಮತ್ತೇನು ಮಾಡಬೇಕಂದ್ರೆ ಈ ಒಂದು Jaya ekadashi ದಿವಸ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ವಿಷ್ಣುವಿಗೆ ಕೂಡ ಹಳದಿ ಬಣ್ಣದ ಹಣ್ಣುಗಳನ್ನು ಅರ್ಪಿಸಬೇಕು ಮತ್ತು ಹಳದಿ ಬಣ್ಣದ ಹೂವುಗಳನ್ನು ಅರ್ಪಣೆಯನ್ನು ಮಾಡಬೇಕು. ಅದರ ಜೊತೆಗೆ ಸಿಹಿ ತಿಂಡಿಗಳನ್ನು ಕೂಡ ನೀವು ನೈವೇದ್ಯವಾಗಿ ಅರ್ಪಿಸೋದ್ರಿಂದ ವಿಷ್ಣು ದೇವರು ಏನಂದರೆ ಸಂತೋಷವಾಗಿ ಮತ್ತು ಸಮೃದ್ಧಿಯನ್ನು ನಮಗೆ ಅನುಕರಣೆ ಮಾಡ್ತಾನೆ, ಮತ್ತು ವಿಷ್ಣುವಿನ ಆಶೀರ್ವಾದ ಕೂಡ ನಮಗೆ ಸಿಗುತ್ತೆ ಅಂತಂದು ಹೇಳಲಾಗತ್ತೆ ನೋಡಿರಿ. ಅದೇ ಥರ ಇನ್ನೊಂದು ಏನಪ್ಪ ಅಂದರೆ Jaya ekadashi ದಿನ ವಿಷ್ಣುವಿಗೆ ಪ್ರಿಯವಾದಂತಹ ತುಳಸಿ ಮಾತೆಯನ್ನು ಪೂಜೆಯನ್ನು ಮಾಡಬೇಕು. ನಾವು ತುಳಸಿ ಮಾತೆಯನ್ನು ಪೂಜಿಸೋದು ಅತ್ಯಂತ ಶುಭ. ಈ ದಿನ ಈ ದಿನ ತುಳಸಿ ಪೂಜೆ ಮಾಡಿ ತುಳಸಿ ಗಿಡದ ಹತ್ತಿರನೂ ಕೂಡ ನಾವು ತುಪ್ಪದ ದೀಪವನ್ನು ಹಚ್ಚಿ ಇಡಬೇಕು ಮತ್ತು ವಿಷ್ಣುವಿನ ಮಂತ್ರಗಳನ್ನು ನಾವು ಪಠಣೆಯನ್ನು ಮಾಡಬೇಕು. ಅಲ್ಲದೇ ವಿಷ್ಣುವಿಗೆ ತುಳಸಿ ಎಲೆಗಳನ್ನು ಅರ್ಪಿಸೋದ್ರಿಂದ ಈ ಜೀವನದ ಏನೇ ತೊಂದರೆಗಳಿದ್ದರೂ ಕೂಡ ದೂರ ಆಗುತ್ತೆ ಅಂತ ನಂಬಿಕೆ ಇದೆ ನೋಡಿರಿ ಫ್ರೆಂಡ್ಸ್. ಮತ್ತು ಏನಂತಂದರೆ ಏಕಾದಶಿ ದಿವಸ ತಪ್ಪದೆ ನೀವು ವಿಷ್ಣುವಿಗೂ ಕೂಡ ತುಳಸಿಯನ್ನು ಅರ್ಪಿಸೇನೆ ನೈವೇದ್ಯ ಆಯಿತು ಇದಾಯಿತು ತುಳಸಿಯನ್ನು ಅರ್ಪಿಸಿ ಮಾಡುವಂಥದ್ದು. ತಪ್ಪದೇ ಈ ಏಕಾದಶಿ ದಿನ ತುಳಸಿ ಪೂಜೆಯನ್ನು ಮಾಡಿ ನಿಮಗೆ ಪರಿಹಾರಗಳು ಕೂಡ ಕಂಡುಕೊಳ್ಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿರಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಲೈಕ್ ಕೊಡ್ತಾ ಇಲ್ಲ, ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ನಾನು ಹೊಸ ಹೊಸ ವಿಷಯದೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬೆಳಗ್ಗೆ ಒಂದು ಪಂಚಾಂಗ ಬರುತ್ತೆ, ಸಪೋರ್ಟ್ ಮಾಡಿ. ಆ ನಂತರ ಒಂದು ವಿಡಿಯೋ ಬರುತ್ತೆ, ಸಪೋರ್ಟ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಲೈಕ್ ಕೊಡಿರಿ, ಕಮೆಂಟ್ ಹಾಕಿರಿ, ಶೇರ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.